ನೀನ್ಯಾರೋ ನಾನ್ಯಾರೋ, darshan ವರ್ತನೆಗೆ ಆಕೆ ಕಂಗಾಲು. ನಿನ್ನ ತ್ಯಾಗ ಪ್ರೀತಿ ಅಮರ, ಪವಿತ್ರ ಹೇಳಿದ್ಯಾರಿಗೆ ಧನ್ಯವಾದಗಳು. ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ, ಒಪ್ಪಿ ಮಾತಿಗೆ ವಿಷ್ಣು ಸೇನೆ ಬೇಸರ. ಸೋ ಫ್ರಮ್ ಸೋ ಸುನಾಮಿ, 80 ಕೋಟಿ ಬಾಚಿದ ಲಕ್ಷ್ಮೀಪುತ್ರ. ಇದು ಕರ್ನಾಟಕದ ನಂಬರ್ 1 ಫಿಲ್ಮ್ ಶೋ ಸಿನಿ ಅಡ್ಡ. ನಟ darshan ಗೆ ಆತಂಕ ಹೆಚ್ಚಾಗ್ತಿದೆ. ಒಂದ್ ಕಡೆ ಸುಪ್ರೀಂ ಕೋರ್ಟ್ನಿಂದ ಬರುವ ಆದೇಶದ ನಿರೀಕ್ಷೆ, ಇನ್ನೊಂದ್ ಕಡೆ ಟ್ರಯಲ್ ಶುರುವಾಗೋದಕ್ಕೆ ಡೇಟ್ ಫಿಕ್ಸ್ ಆಗುವ ಟೆನ್ಷನ್. ಇವೆಲ್ಲವುಗಳ ನಡುವೆ ಮಂಗಳವಾರ ಕೋರ್ಟ್ಗೆ ಬಂದಿದ್ದ darshan ಎದುರಾದ ಯಾರನ್ನೂ ಗಮನಿಸದೆ ನೀನ್ಯಾರೋ ನಾನ್ಯಾರೋ ಅನ್ನುವಂತೆ ಇದ್ರು. darshan ಮುಂದಿರೋ ಸವಾಲೇನು? ಮಂಗಳವಾರ ಕೋರ್ಟ್ಗೆ ಹಾಜರಾಗಿದ್ದ darshan ವರ್ತನೆ ಹೇಗಿತ್ತು? ಬರ್ತಿದೆ ಸ್ಟೋರಿ, ಟೇಕ್ ಅ ಲುಕ್.
ನೀನ್ಯಾರೋ ನಾನ್ಯಾರೋ, darshan ವರ್ತನೆಗೆ ಆಕೆ ಕಂಗಾಲು. ಡಬಲ್ ಟೆನ್ಷನ್, ಕೇಸ್ ಡಿಸ್ಚಾರ್ಜ್ ಅರ್ಜಿ ಸವಾಲು. ಕಾನೂನಿನ ಕೊಂಡಿಯಲ್ಲಿ ಸಿಕ್ಕಾಕೊಂಡಿರುವ darshan ಮಂಗಳವಾರ ಕೋರ್ಟ್ಗೆ ಹಾಜರಾಗಿದ್ರು. 57ನೇ ಸಿಸಿಎಚ್ ಕೋರ್ಟ್ಗೆ ಹಾಜರಾಗಿದ್ದ darshanಗೆ ಸದ್ಯಕ್ಕೆ ಡಬಲ್ ಟೆನ್ಷನ್ ಇತ್ತು. ಒಂದು ಕಡೆ ಇದೇ ವಾರ ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಸಿರುವ ಜಾಮೀನು ರದ್ದು ಕುರಿತ ಅರ್ಜಿಯ ಆದೇಶ ಬರುವ ಸಾಧ್ಯತೆ ಇದೆ. ಈ ನಡುವೆ ಇಲ್ಲಿ ಟ್ರಯಲ್ ಶುರುವಾಗುವ ಆತಂಕ ಕೂಡ ಇತ್ತು. ಈ ಒದ್ದಾಟದಲ್ಲಿರುವ darshan ಈಗ ಮೌನಕ್ಕೆ ಜಾರಿದ್ದಾರೆ. ಹಿಂದೆಲ್ಲ ಕೊಂಚ ಲವಲವಿಕೆಯಲ್ಲಿಯೇ ಬರ್ತಿದ್ದ darshan ಈ ಬಾರಿ ಯಾವುದೋ ಚಿಂತೆಯಲ್ಲಿರುವಂತೆ ಕಂಡುಬಂದರು. Renukaswamy ಕೊಲೆ ಪ್ರಕರಣದ ಮೊದಲನೇ ಆರೋಪಿ pavithra gowda ಕೂಡ ಕೋರ್ಟ್ನಲ್ಲಿ ಹಾಜರಾಗಿದ್ರು. darshan ಅವರನ್ನ ಭೇಟಿಯಾಗುವ ನಿರೀಕ್ಷೆಯಲ್ಲಿದ್ದ ಪವಿತ್ರಗೆ ಈ ಸಂದರ್ಭದಲ್ಲಿ ಆಘಾತವಾಗಿರೋದ್ರಲ್ಲಿ ಡೌಟ್ ಇಲ್ಲ. ಏಕೆಂದ್ರೆ ಪರಸ್ಪರ ಎದುರು ಬದುರಾಗಿದ್ರು darshan ಪವಿತ್ರ ಕಡೆ ತಿರುಗಿಯೂ ನೋಡ್ಲಿಲ್ಲ. ಗೆಳೆಯ ಧನ್ವೀರ್ ಜೊತೆಗೆ ಕೋರ್ಟ್ಗೆ ಆಗಮಿಸಿದ darshan ಏಕಾಗ್ರ ಚಿತ್ತದಿಂದ ನಡೆದು ಸಾಕಿದ್ರು. ಲಿಫ್ಟ್ ಬಳಿ darshan ಬರುವ ನಿರೀಕ್ಷೆಯಲ್ಲಿ ಪವಿತ್ರ ಇದ್ರು. darshan ಮಾತ್ರ ಪವಿತ್ರ ಹತ್ತಿರವೂ ಕೂಡ ಸುಳಿದಾಡದೆ ನಡೆದುಕೊಂಡೇ ಹೋದ್ರು. ನೀನ್ಯಾರೋ ನಾನ್ಯಾರೋ ಅನ್ನುವ ದೃಷ್ಟಿಯಲ್ಲಿ ನಡೆದುಕೊಂಡು ಹೋಗ್ತಿದ್ದ darshan ಅವರನ್ನ ನೋಡುತ್ತಲೇ ನಿಂತಿದ್ರು pavithra gowda. ಇನ್ನು ಚಾರ್ಜ್ ಫ್ರೇಮ್ಗೆ ಸಮಯ ನಿಗದಿ ಮಾಡುವುದಾಗಿ ನ್ಯಾಯಾಧೀಶರು ಹೇಳಿದ್ದಾರೆ. ಇದು ಟ್ರಯಲ್ ಶುರುವಾಗೋದ್ರ ಸುಳಿವು. ಆದರೆ darshan ಪರ ವಕೀಲ ಸುನೀಲ್ ಮಾತನಾಡಿ ಡಿಸ್ಚಾರ್ಜ್ ಅರ್ಜಿ ಹಾಕಿರುವುದಾಗಿ ಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ದಾರೆ. ಬಳಿಕ ಸೆಪ್ಟೆಂಬರ್ 9ಕ್ಕೆ ವಿಚಾರಣೆ ಮುಂದೂಡಿಕೆಯಾಗಿದೆ. ಹೀಗೆ ಕಾನೂನಿನ ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಾಕೊಂಡಿರುವಂತಹ darshan ತನ್ನ ಸುತ್ತಮುತ್ತ ಇದ್ದಂತಹ ಡಿಸ್ಟರ್ಬ್ಸ್ಗಳಿಗೆ ತಲೆ ಕೆಡಿಸಿಕೊಂಡಿಲ್ಲ. ಈ ವಾರ ಸುಪ್ರೀಂನಿಂದ darshan ಜಾಮೀನು ಭವಿಷ್ಯ ನಿರ್ಧಾರವಾಗುವ ಸಾಧ್ಯತೆ ಇದೆ. ಅಷ್ಟರೊಳಗೆ darshan ಕೇಸ್ ಡಿಸ್ಚಾರ್ಜ್ಗೆ ಅರ್ಜಿಯನ್ನು ಕೂಡ ಹಾಕೊಂಡಿದ್ದಾರೆ. ಈ ಅರ್ಜಿ ವಿಚಾರಣೆಯೂ ಕೂಡ ಮುಂದೆ ನಡಿಬೇಕಿದೆ. ಟ್ರಯಲ್ ಶುರುವಾಗುವ ಲಕ್ಷಣವಿತ್ತು. ಇಷ್ಟೆಲ್ಲ ಸಮಸ್ಯೆಗಳನ್ನು ಹೊತ್ತಿರುವ darshan ಹಿಂದಿನಂತೆ ಹ್ಯಾಪಿ ಮುಖದಲ್ಲಿ ಇರಲಿಲ್ಲ ಅನ್ನೋದಂತೂ ಸ್ಪಷ್ಟ. Bharati entertainment bureau, Public TV.